ಹಾಜರಾಗಿದ್ದ ಮೊದಲಿಗೆ ಎಲ್ಲ ನಿರ್ದೇಶಕರಿಗೆ ಹಾಗೂ ಸಹಕಾರ ಸಂಘದ ಸದಸ್ಯರಿಗೆ ನಾವು ಗ್ರಾಮಸ್ಥರಿಗೆ ಒಂದು ಸಭೆಗೆ ಸ್ವಾಗತ ಕೊಡ್ತಾ ಅದೇ ರೀತಿ ಆರೋಗ್ಯ ವ್ಯವಸಾಯ ಸೇವಾ ಸಹಕಾರ ಸಂಯುಕ್ತ ಈ ಒಂದು ಸಹಕಾರ ಸಂಘದಲ್ಲಿ ಪದಾಧಿಕಾರಿಗಳು ಅಂದ್ರೆ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಈ ಒಂದು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಸ್ಥಾನಗಳಿಗೆ ಚುನಾವಣಾ ಚುನಾವಣಾ ನಡವಳಿಗಳನ್ನು ಕೇವಲ ಎರಡು ನಾಮಪತ್ರಗಳು ಮಾತ್ರ ಸ್ವೀಕ್ತಾವಿರುತ್ತವೆ ಅಧ್ಯಕ್ಷ ಸ್ಥಾನಕ್ಕೆ ಕೆ ಎಸ್ ನಟರಾಜ್ ಇವರು ನಾವದ ಸಲ್ಲಿಸಿರುತ್ತಾರೆ ಷೇರ್ ಸಂಖ್ಯೆ ಮೂರು ತ್ರೀ ಟು ತ್ರೀ ಡಬಲ್ ಫೋರ್ ಇವರಿಗೆ ಸೂಚಕರಾಗಿ ಆ ಮಾನ್ಯ ಪಾಲು ಅನುಮೋದಕರಾಗಿ ಎಚ್ ಎಫ್ ಪಂಕ್ಷ ವಿಮಾನಗಳು ಸಹಿ ಮಾಡುತ್ತಾರೆ ಅದೇ ರೀತಿ ಶ್ರೀನಿವಾಸ್ ಎಸ್ ಆರ್ ಷೇರ್ ಸಂಖ್ಯೆ ಟು ಸೆವೆನ್ ಏನ್ ಥ್ರೀ ಅಧ್ಯಕ್ಷ ಸ್ಥಾನಕ್ಕೆ ನಾಮಪತ್ರ ಸಲ್ಲಿಸಿದ್ದಾರೆ ಕೆಲವರಿಗೆ ಸೂಚಕರಾಗಿ ವೆಂಕಟಸ್ವಾಮಿ ಎ ಮತ್ತು ಅನುಮೋದಕರಾಗಿ ಅಶೋಕ್ ಪಟ್ಟಿ ಅವರು ಸಹಿ ಮಾಡಿದ್ದಾರೆ ಎರಡೂ ನಾಮಪತ್ರಗಳು ಪರಿಶೀಲನೆಗೊಂಡು ಕ್ರಮಬದ್ಧವಾಗಿರ್ತವೆ ಅಂತಿಮ ಘಟ್ಟವಾಗಿ ಚುನಾವಣಾ ಫಲಿತಾಂಶ ಘೋಷಣೆ ಈ ಒಂದು ಸಹಕಾರ ಸಂಘದ ಪದಾಧಿಕಾರಿಗಳ ಸ್ಥಾನಗಳಿಗೆ ಎರಡು ಪದಾಧಿಕಾರಿಗಳ ಸ್ಥಾನಗಳಿದ್ದು ಎರಡೇ ನಾಮಪತ್ರ ಸ್ವೀಕೃತವಾಗಿರುವುದರಿಂದ ಸ್ವೀಕೃತವಾಗಿರುವುದರಿಂದ ಬೇರೆ ಯಾವುದೇ ನಾಮಪತ್ರ ಸ್ವೀಕೃತವಾಗಿರುವುದು सहकार संघ अध्यक्ष स्थान के, के तो नटराज इवर ಎಲ್ಲರ ಬೆಂಬಲದ ಅವರ ಪ್ರತಿನಿಧಿಗಳಷ್ಟೇ ನಾವು ಅವರು ನಮ್ಮ ಮೇಲೆ ಭರವಸೆ ಇತ್ತು ನಮಗೆ ಒಂದು ಅಧ್ಯಕ್ಷ ಸ್ಥಾನವನ್ನು ಉಪಾಧ್ಯಕ್ಷ ಸ್ಥಾನವನ್ನು ಕೊಟ್ಟಿದ್ದಾರೆ ಇಲ್ಲಿ ನಾವು ಸಾಂಕೇತಿಕ ಮಾತ್ರ ಇಲ್ಲಿ ನಾವು ಹನ್ನೆರಡು ಜನ ತಂಡ ಒಂದೇ ತಂಡದಲ್ಲಿ ಗೆದ್ದಿರ್ತಕ್ಕಂಥರು ಎಲ್ಲರೂ ಸೇರಿ ಸಾಮೂಹಿಕ ನಾಯಕತ್ವದಲ್ಲಿ ಏನು ರೈತರಿಗೆ ಉದಾಹರಣೆಗೆ ನೋಡಿ ಈ ಬಿಲ್ಡಿಂಗು ನಮ್ಮ ತಾಲೂಕಲ್ಲಿ ಎಲ್ಲೂ ಇಲ್ಲ ಬಿಲ್ಡಿಂಗ್ ಹಿಂದೆ ಇದ್ದಂಥ ಅಧ್ಯಕ್ಷರುಗಳು ಹಿಂದೆ ಜಂಥ ನಮ್ಮ ಪ ಸದಸ್ಯಗಳು ಇಪ್ಪತ್ತೈದು ವರ್ಷಗಳಿಂದ ನಮ್ಮ ಕೈಯಲ್ಲಿದೆ ಅವರ ಶ್ರಮದಿಂದ ಇವತ್ತು ನಾವು ಇವತ್ತು ಈ ಕಟ್ಟಡವನ್ನು ಕಟ್ಟಿದ್ವಿ ನಾವು ಬಂದಿದ್ದೀವಿ ನಾವು ಐದು ವರ್ಷ ಏನು ಅವಧಿ ಇರ್ತೀವಿ ನಾವೆಲ್ಲ ಸೇರಿ ಇನ್ನೂ ಒಂದು ಒಳ್ಳೆಯ ಕೆಲಸಗಳನ್ನ ಮಾಡಿ ರೈತರಿಗೆ ನಾನು ಬಿ ಡಿ ಸಿ ಸಿ ಬ್ಯಾಂಕ್ ಸಿ ಆಗಿರೋದ್ರಿಂದ ಬಿ ಡಿ ಸಿ ಸಿ ಬ್ಯಾಂಕಿಂದ ಬರಬೇಕಾದಂಥದ್ದು ಇರ್ಬೋದು ಸರ್ಕಾರದಿಂದ ಬರಬೇಕಾಗಿರ್ತಕ್ಕಂಥದ್ದು ಇರ್ಬೋದು ಸರ್ಕಾರದಿಂದ ಇವತ್ತು ನಮ್ಮ ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿದೆ ಸಿದ್ದರಾಮಯ್ಯನವರಿದ್ದಾರೆ ಇದ್ದಾರೆ ನಮ್ಮ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರಿದ್ದಾರೆ ನಮ್ಮ ರಾಮಲಿಂಗಾಡಿ ಸಾಹೇಬರು ರಾಮಲಿಂಗಾಡಿ ಸಾಹೇಬರು ಡಿ ಕೆ ಸುರೇಶ್ ಸಾಹೇಬರು ನಮ್ಮ ಬಿ ಶಿವಣ್ಣವರು ಇನ್ನು ಇಲ್ಲಿ ನಮ್ಮ ಪ್ರಮುಖವಾಗಿ ನಮ್ಮ ಮಾರ್ಗದರ್ಶಕರು ಇವತ್ತು ನಾವೆಲ್ಲ ಈ ಸ್ಥಾನಮಾನಗಳನ್ನು ಅಲಂಕರಿಸಬೇಕಾದ್ರೆ ಎಚ್ ಎಸ್ ಬಸವರಾಜ್ ಅವ್ರ ಕಾರಣ ಆವೇ ವೆ ಅವ್ರ ಕಾರಣ ಅವರ ಮುಖಂಡತ್ವದಲ್ಲಿ ನಾವಿವತ್ತು ಚುನಾವಣೆಗಳನ್ನು ಮಾಡ್ಕೊಂಡು ಎಲ್ಲ ಇಲ್ಲಿರು ನಮ್ಮ ಬ್ಲಾಕ್ ಅಧ್ಯಕ್ಷರಾದಂಥ ಶ್ರೀಧರ್ ಅವರು ಎಲ್ಲರೂ ಸೇರಿ ಇವತ್ತು ನಮ್ಮ ತಂಡವನಾರ ಗೆಲ್ಲಿಸ್ಕೊಟ್ಟಿದ್ದಾರೆ ನಮ್ಗೆ ಆಶೀರ್ವಾದ ಮಾಡಿದ್ದಾರೆ ಏನು ರೈತರಿಗೆ ಆಗಬೇಕಾದಂಥ ಸವಲತ್ತುಗಳಿದೆ ಸಹಕಾರ ಸಂಘದಲ್ಲಿ ಆಮೇಲೆ ಮಹಿಳೆಯರಿಗೆ ಹಿಂದುಳಿದ ವರ್ಗದವರಿಗೆ ಎಲ್ರಿಗೂ ಏನು ಇಲ್ಲಿ ಶೇರ್ ಹೋಲ್ಡರ್ ಆಗಿದ್ದಾರೆ ಯಾರು ಅವರಿಗೆ ಏನೇನು ಸಲಬೇಕಾಗಿದೆ ಸರ್ಕಾರದಿಂದ ಯಾವುದೇ ಆಗಲಿ ನಾವು ತಗೊಂಬಂದು ನಮ್ಮ ರಾಮಯ್ಯನವರು ನಮ್ಮ ದೇವಸಂದರ್ಭದ ಪಿ ಎಸ್ ಆಗಿದ್ದಾರೆ ಅವರು ಅವರು ಸಹ ನಮಗೆ ಏನು ಬೇಕೋ ಎಲ್ಪನ್ನು ಮಾಡ್ತಾರೆ ಅವ್ರನ್ನೂ ತಗ ತಗೊಂಡು ಯಾವುದೇ ಆಗಲಿ ಎಲ್ಲವನ್ನು ರೈತರಿಗೆ ಸಲ್ಬೇಕಾದದನ್ನು ನಾವು ವ್ಯವಸ್ಥೆ ಮಾಡ್ತೀವಿ ಅವಿರೋಧವಾಗಿ ಆಯ್ಕೆ ಮಾಡೋದಕ್ಕೆ ಸಾಕರಿಸಿದಂಥ ಮತ್ತೊಮ್ಮೆ ಎಲ್ಲ ನಾಯಕರಿಗೆ ಮತ್ತು ನನ್ನ ಎಲ್ಲ ಸದಸ್ಯರಿಗೆ ನಿರ್ದೇಶಕರಿಗೆ ನಾನು ನಮಸ್ಕರಿಸ್ತಾ ನಿಮ್ಮ ನಿಮ್ಮ ಏನು ನಂಬಿಕೆ ಇದೆ ಅದನ್ನು ನಾವಿಬ್ಬರು ಕಾಪಾಡ್ಕೊಳ್ತೀವಿ ಮುಂದಿನ ದಿನಗಳಲ್ಲಿ ನೀವೆಲ್ಲ ನಮ್ಮ ಜೊತೆಯಲ್ಲಿದ್ದು ನಾವು ಐದು ವರ್ಷ ನೆಕ್ಸ್ಟು ಆ ಒಳ್ಳೆ ತಂಡವನ್ನು ಮುಂದೆನೇ ತರೋದಕ್ಕೆ ಜನ ಗುರ್ಸೋ ರೀತಿಯಲ್ಲಿ ಕೆಲಸ ಮಾಡಲ್ಲ ಅಂತ ಎಲ್ಲ ಎಲ್ರಿಗೂ ನಾನು ಧನ್ಯವಾದಗಳು ತಗೊಳ್ರಿ ಎಲ್ಲರೂ ಸಹಕಾರ ನಮ್ಮ ಜನತೆಗೂ ಉಪಾಧ್ಯಕ್ಷರಾಗಿ ನಮ್ಮ ಶ್ರೀನಿವಾಸ್ ಅವರನ್ನು ಆಶ್ರಿಸುತ್ತಾ ಮುಂದೆ ಈ ದಿನಗಳಲ್ಲಿ ನಾವು ಹಿಂದೆ ಕಿಸಾನ್ ಸಾಲ ಮತ್ತು ಮಹಿಳೆಯರು ಆಮೇಲೆ ಸಣ್ಣ ಈ ನಮ್ಮ ರೈತರು ಸಣ್ಣ ರೈತರಿಗೆ ಐದು ಗುಂಟೆ ಹತ್ತು ಗುಂಟೆ ಇರೋವಂಥ ಇವರಿಗೆ ಕಿಸಾನ್ ಸಾಲ ಒಂದು ಉದ್ಯೋಗ ಮಾಡೋಂಥ ಒಂದು ಕಲ್ಪಿಸಿ ಮತ್ತು ಮುಂದೆ ಈ ಪಿಕ್ನಿಕ್ ಕಲೆಕ್ಷನ್ನು ಮತ್ತು ಇದಕ್ಕಿಂತ ನಾನು ಎರಡು ಸಾವಿರದ ಹದಿನೈದರಿಂದ ಇಪ್ಪತ್ತವರೆಗೂ ನಾವು ಇದ್ದೆ ಈ ಆವಾಗನ ಲಾಭ ಸ್ವಲ್ಪ ನಮ್ಮ ಸೊಸೈಟಿ ಹೆಚ್ಚಾದ್ದರಿಂದ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೈದರಲ್ಲಿ ಒಂದು ಕಟ್ಟಡ ಕಟ್ಟಡ ಕೂಡ ಸ್ಥಾಪನೆ ಕೂಡ ಒಂದು ಅನುಕೂಲ ಆಯಿತು ಮುಂದೆ ನಾವು ಚೆನ್ನಾಗಿ ಇದು ಈ ಸೊಸೈಟಿಯನ್ನು ನಡೆಸ್ಕೊಂಡು ಹೋಗಿ ನಮ್ಮ ಈಗ ಇವತ್ತಿನ ಕೆ ಎಸ್ ನಟರಾಜ್ ಮತ್ತು ಶ್ರೀನಿವಾಸ್ ಉಪಾಧ್ಯಕ್ಷರಿಗೆ ಆಯ್ಕೆಗೆ ಇವರಿಗೆ ಬೆಂಬಲವನ್ನು ಕೊಟ್ಟಂಥ ಉತ್ತ ಉನ್ನತ ಮಟ್ಟದಲ್ಲಿ ಏರ್ಸೋಕೆ ಒಂದು ಪ್ರಯತ್ನ ನಾವೆಲ್ಲ ಮಾಡ್ತೀವಿ ಆರನೇ ತಾರೀಕು ನಡೆದಂಥ ಚುನಾವಣೆಯಲ್ಲಿ ನಮ್ಮ ಹನ್ನೆರಡು ಜನ ಕಾಂಗ್ರೆಸ್ ಬಳಿ ಸದಸ್ಯರನ್ನ ಆಯ್ಕೆ ಮಾಡಿದರು ಮೊದಲಿಗೆ ಆಯ್ಕೆ ಮಾಡಿದಂಥ ಎಲ್ಲ ನಮ್ಮ ರೈತ ಬಾಂಧವರಿಗೆ ಧನ್ಯವಾದಗಳನ್ನು ತಿಳಿಸ್ತೀವಿ ಅದೇ ರೀತಿ ಇವತ್ತು ನಡೆದಂಥ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆಯಲ್ಲಿ ನಮ್ಮ ಕೆ ಎಸ್ ನಟರಾಜನವರು ಮತ್ತು ಶ್ರೀನಿವಾಸಣ್ಣವರು ಇಬ್ಬರು ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ ಅವ್ರಿಗೆ ಕೂಡ ನಾವು ತು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತಾ ಇದ್ದೀವಿ ಏನೇ ಅವಕಾಶ ಮಾಡಿಕೊಟ್ಟಿದ್ದಾರೆ ನಮ್ಮ ಹನ್ನೆರಡು ಜನಕ್ಕೂ ಮುಂದಿನ ಐದು ವರ್ಷ ಕಾಲದಲ್ಲೂ ನಮ್ಮ ಸಂಸ್ಥೆನ ಉನ್ನತ ಮಟ್ಟಕ್ಕೆ ತಗೊಂಡೋಗಿ ಮತ್ತು ಮುಂದೆ ಡಿಜಿಟಲ್ ಬ್ಯಾಂಕಿಂಗ್ ಮಾಡಿ ಇನ್ನು ಸರ್ಕಾರದಿಂದ ಬಂದ ಬರ್ತಕ್ಕಂಥ ಎಲ್ಲ ಸೌಲಭ್ಯಗಳನ್ನು ಜನರಿಗೆ ಒದಗಿಸಲ್ಲಿ ನಾವು ಎಲ್ಲರೂ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೀವಿ ಅಂತ ಈ ಮೂಲಕ ಹೇಳಿ ಧನ್ಯವಾದಗಳನ್ನು ತಿಳಿಸಿದಾಗ ಈ ದಿನ ನೂತನವಾಗಿ ನಿರ್ದೇಶಕರಾಗಿ ವ್ಯವಸಾಯ ಸೇವಾ ಸಹಕಾರ ಸಂಘದ ಆಡಳಿತ ಮಂಡಳಿಗೆ ಇಪ್ಪತ್ತೈದನೇ ಸಾಲಿನ ಎಲ್ಲ ನಿರ್ದೇಶಕರುಗಳಿಗೆ ಈ ದಿನ ಚುನಾವಣಾಧಿಕಾರಿಗಳು ಒಂದು ಪತ್ರಗಳನ್ನು ಕೊಟ್ಟು ಅಧಿಕೃತವಾಗಿ ಘೋಷಣೆಯನ್ನು ಸಹ ಮಾಡಿದ್ದಾರೆ ಮೊಟ್ಟ ಮೊದಲಿಗೆ ಎಲ್ಲ ಸಹಕಾರಿ ಸಂಘದ ಎಲ್ಲ ಆ ಜೀವ ಸದಸ್ಯತ್ವರಿಗೆ ಹೊಂದಿರತಕ್ಕಂಥ ಷೇರುದಾರರಿಗೆ ನಮ್ಮ ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ ಎಲ್ಲ ಮುಖಂಡರುಗಳಿಗೂ ಸಹ ಕೃತಜ್ಞತೆಗಳನ್ನು ಸಲ್ಲಿಸ್ತವೆ ನಟರಾಜಣ್ಣರವರನ್ನ ಎಲ್ಲ ಹನ್ನೆರಡು ಜನ ನಿರ್ದೇಶಕರು ಒಟ್ಟಾಗಿ ಕೂತು ಹತ್ತು ಜನರು ಒಮ್ಮತದ ತೀರ್ಮಾನದ ಮೇರೆಗೆ ನಟರಾಜಣ್ಣವ್ರನ್ನ ಅಧ್ಯಕ್ಷರಾಗಿ ಶ್ರೀನಿವಾಸಣ್ಣವ್ರನ್ನ ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಲಾಯಿತು ಈ ದಿನ ಅವ್ರ ಮೇಲೆ ಹೆಚ್ಚಿನ ನಿರೀಕ್ಷೆ ಹೊಂದುವುದರ ಜೊತೆಗೆ ನಾವು ಸಹ ಅವರಿಗೆ ಉತ್ತಮವಾದಂತಹ ಬೆಂಬಲವನ್ನು ಕೊಡ್ತೇವೆ ಯಾವುದೇ ರೀತಿಯಾದಂತಹ ಒಳ್ಳೆ ಕೆಲಸ ಕಾರ್ಯಗಳಿಗೆ ಎಲ್ಲರೂ ಸಹ ಒಮ್ಮತದಿಂದ ಪ್ರತಿ ಹಂತದಲ್ಲೂ ಅವ್ರಿಗೆ ಸಹಕಾರವನ್ನು ಕೊಡ್ತೇವೆ ಅಂತ ಈ ಮೂಲಕ ತಿಳಿಸ್ತಾ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಆರ್ಗದೆ ಸಹಕಾರ ಸಂಘವನ್ನು ಮೇಲ್ಮಟ್ಟಿಗೆ ಎತ್ಕೊಂಡು ಹೋಗೋದಕ್ಕೆ ಏನೇನೋ ಸಹಕಾರ ಸಾಧ್ಯನೋ ಸರ್ಕಾರದಿಂದನೂ ಸಹ ಹಾಗೂ ಎಲ್ಲ ನಿರ್ದೇಶಕರುಗಳ ಬೆನ್ನೆಬಿನಿಂದ ಈ ಸಂಘವನ್ನು ಮತ್ತಷ್ಟು ಉನ್ನತ ದರ್ಜೆಗೆ ತಗೊಂಡು ಹೋಗೋ ನಾವು ಸಲ್ಲಿಸ್ತೇವೆ ಹಾಗೆಯೇ ಹತ್ತು ಹಳ್ಳಿಗಳ ರೈತರಿಂದ ನಾವು ಈ ಮಟ್ಟಕ್ಕೆ ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಸ್ಥಾಪನೆಯಾದ ಈ ಸಂಘವು ಉನ್ನತ ಮಟ್ಟದಲ್ಲಿ ನಡೆಯುತ್ತಿದೆ ನಮ್ಮ ಆರ್ಗದೆ ವ್ಯವಸಾಯ ಸೇವಾ ಸಹಕಾರ ಸಂಘಕ್ಕೆ ಹತ್ತು ವರ್ಷಗಳಿಂದ ಏನಂದರೆ ಗೊಲ್ಲಳ್ಳಿಗೆ ರೇಷನ್ ಕೊಡೋದಿರಲಿಲ್ಲ ಪಡಿತರ ಚೀಟಿ ಮತ್ತು ನಮ್ಮ ಸೀತನಾಯ್ಕನಹಳ್ಳಿ ಮತ್ತು ದೇವಸಂದ್ರ ಈ ಬೊಮ್ಮಂಡಳ್ಳಿ ನಾಲ್ಕು ಕೊಳ್ಳಿಗೂ ನಾವು ಹತ್ತು ವರ್ಷದಿಂದ ನಾಲ್ಕು ಕೊಳ್ಳಿಗೂ ರೇಷನ್ನು ಇಲ್ಲಿಗೆ ಬಂದು ತಗೊಂಡೋಗಿತ್ತು ಅದನ್ನ ಇಲ್ಲೇ ನಾವು ಪ್ರತಿ ಗ್ರಾಮಕ್ಕೂ ಕೊಡೋ ಥರ ನಮ್ಮ ಹಿಂದೆ ಇದ್ದ ನಿರ್ದೇಶಕರುಗಳು ಎಲ್ಲ ಇದು ಮಾಡಿ ನಾವು ಪ್ರತಿ ಗ್ರಾಮಕ್ಕೂ ರೇ ಪಡಿತರವನ್ನು ಹಂಡ್ರೆಡ್ ಪರ್ಸೆಂಟ್ ವಿತರಣೆ ಮಾಡ್ತಿದ್ದೇವೆ ಹಾಗೆ ನಮ್ಮ ಈ ಆರ್ಗದ್ಯ ವ್ಯವಸಾಯ ಸೇವಾ ಸಹಕಾರದ ಅಧ್ಯಕ್ಷ ನೂತನ ಅಧ್ಯಕ್ಷರಾಗಿ ನಟರಾಜಣ್ಣನವರು ಹಾಗೆ ನಮ್ಮ ಸೀತ್ ಶ್ರೀನಿವಾಸ್ ಅವರು ಉಪಾಧ್ಯಕ್ಷರಾಗಿ ಉತ್ತಮ ಕಾರ್ಯನಿರ್ವಹಿಸಲಿ ಹಾಗೆ ನಮ್ಮ ನಿರ್ದೇಶಕರಿಗೆಲ್ಲ ಉತ್ತಮ ರೈತರು ಬ ಸಂಪರ್ಕ ಸಿಗಲಿ ಎಂದು ನಾನು ವಹಿಸಿದ್ದೇನೆ ಹಾರಗತೆ ವಿ ಎಸ್ ಎಸ್ನ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ನಮ್ಮೆಲ್ಲ ಹಿರಿಯ ನಾಯಕರಾದಂಥ ಕೆ ಎಸ್ ನಟರಾಜು ಅವರು ಆಯ್ಕೆಯಾಗಿದ್ದಾರೆ ಅವ್ರಿಗೂ ಅಭಿನಂದನೆಗಳು ಸಲ್ಲಿಸ್ತೀನಿ ಹಾಗೂ ಸ್ನೇಹಿತರಾದಂಥ ಪಕ್ಕದ ಗ್ರಾಮದ ಶ್ರೀನಿವಾಸ ಅವರು ಉಪಾಧ್ಯಕ್ಷಗೆ ಆಯ್ಕೆಯಾಗಿದ್ದಾರೆ ಅಧ್ಯಕ್ಷರಾಗಿ ನಟರಾಜು ಅವರು ಉಪಾಧ್ಯಕ್ಷರಾಗಿ ಅವರು ಆಯ್ಕೆಯಾಗಲು ಸಹಕರಿಸಿದಂಥ ಎಲ್ಲ ಹನ್ನೆರಡು ಜನ ಈ ಬ್ಯಾಂಕ್ನ ನಿರ್ದೇಶಕಗಳಿಗೆ ಅಭಿನಂದನೆ ಸಲ್ಲಿಸ್ತೀನಿ ಈಗ ಏನು ನೂತನ ನೂತನವಾಗಿ ಆಯ್ಕೆ ಆಗಿರ್ತಕ್ಕಂಥ ಆಯ್ಕೆಯಾಗಿರ್ತಕ್ಕಂಥ ನಟರಾಜು ಅವರು ಮತ್ತು ಶ್ರೀನಿವಾಸರವರು ಉತ್ತಮವಾದಂಥ ಹಾಂ ಎಲ್ಲರಿಗೂ ನಮಸ್ಕಾರ ಈ ಈ ದಿನ ಆರಗದ್ದೆ ವ್ಯವಸಾಯ ಸೇವಾ ಸಹಕಾರ ಸಂಘದ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಯಲ್ಲಿ ನಮ್ಮ ಮೇರು ನಟರಾದಂಥ ಸಾರಿ ಹಿರಿಯ ನಾಯಕ ಹಿರಿಯ ಹಿರಿಯ ನಾಯಕರಾದಂಥ ಕೆ ಎಸ್ ನಟರಾಜು ಅವರು ಅಧ್ಯಕ್ಷರಾಗಿದ್ದಾರೆ ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತಾ ಹಾಗೂ ಉಪಾಧ್ಯಕ್ಷ ಆದಂಥ ಶ್ರೀನಿವಾಸ್ ಅವ್ರಿಗೂ ಕೂಡ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತಾ ಈ ಕಟ್ಟಡವನ್ನು ನಮ್ಮ ಹಿಂದಿನ ಅವಧಿಯಲ್ಲಿ ಪೂರ್ಣಗೊಳಿಸಿದ್ವಿ ನಾವು ಕೂಡ ಈ ಸಹಕಾರ ಕ್ಷೇತ್ರದಲ್ಲಿ ನಿರ್ದೇಶಕರಾಗಿದ್ವಿ ಆ ಕ್ಷೇತ್ರ ಆ ಟೈಮ್ನಲ್ಲಿ ಈ ಸಹಕಾರ ಕ್ಷೇತ್ರನ ಉನ್ನತ ಮಟ್ಟಕ್ಕೆ ತಗೊಂಡು ಹೋಗಬೇಕು ಅಂತೇಳಿ ಎಲ್ಲ ಬಂದಿರುವಂಥ ಅಧ್ಯಕ್ಷಗಳು ಈಗ ಇರುವಂಥ ಎನ್ ಎಸ್ ರವಿಚಂದ್ರ ಅವರಾಗ್ಬೋದು ಶಾಶ್ವತ್ ಅವರಾಗ್ಬೋದು ಆ ಹಿಂದೆ ಆಗಿರ್ಬೋದು ಉಪಾಧ್ಯಕ್ಷ ಆಗಿದ್ದರು ಎಲ್ಲರೂ ಸಹಕಾರ ಮತ್ತು ಪ್ರಾಮಾಣಿಕ ಪ್ರಯತ್ನದಿಂದ ಇವತ್ತು ದಿನ ಈ ಹೊಸ ಕಟ್ಟಡವನ್ನು ನಿರ್ಮಾಣ ಮಾಡಲು ಸಾಧ್ಯವಾಯಿತು ಅದೇ ರೀತಿ ಇಡೀ ನಮ್ಮ ಗ್ರಾಮ ಪಂಚಾಯಿತಿಯ ಎಲ್ಲ ಹಳ್ಳಿಗಳ ಹಳ್ಳಿಗಳಲ್ಲಿರುವಂಥ ನಮ್ಮ ವ್ಯವಸಾಯ ಸೇವಾ ಸಹಕಾರ ಸಂಘದ ನಮ್ಮ ರೈತರು ಹಾಗೂ ಸದಸ್ಯರು ಮತ್ತು ಸ್ತ್ರೀ ಶ್ರೀಶಕ್ತಿ ಗುಂಪುಗಳು ಇವರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಸುಮಾರು ವರ್ಷಗಳಿಂದ ನಮ್ಮ ಇದರಲ್ಲಿ ವ್ಯವಸಾಯ ಕ್ಷೇತ್ರದಲ್ಲಿ ನಡ್ಕೊಂಡು ಬಂದಿರುತ್ತೆ ಅದೇ ರೀತಿ ಅಭಿವೃದ್ಧಿಯನ್ನು ಮಾಡಲಿ ಅಂತ ಈ ಮೂಲಕ ನಾವು ಕೇಳ್ಕೊಳ್ತಾ ಮುಂದಿನ ದಿನಗಳಲ್ಲಿ ಇನ್ನೂ ಯುವಕರಿದ್ದಾರೆ ಅವರು ಕೂಡ ಅವ್ರಿಗೂ ಅವಕಾಶಗಳ ಸಿಗುವಂಥ ಇದಿದೆ ಇದಿದೆ ಅವರು ಕೂಡ ಸರ್ಕಾರದಿಂದ ಬರುವಂಥ ಸವಲತ್ತುಗಳನ್ನ ಮತ್ತು ಸರ್ಕಾರದಿಂದ ಸರ್ಕಾರದಿಂದ ಬರುವಂಥ ಎಲ್ಲ ಸವಲತ್ತುಗಳನ್ನು ಪ ಪಡ್ಕೊಬಂದು ಇಲ್ಲಿ ರೈತರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಕಾರ್ಯ ಕಾರ್ಯಕ್ರಮವನ್ನು ರೂಪಿಸ್ಲಿ ಅಂತ ಹೇಳಿ ನಾನು ಈ ಮೂಲಕ ಅವರನ್ನು ಕೇಳ್ಕೊಳ್ತಾ ಮತ್ತೆ ಮತ್ತೊಮ್ಮೆ